ಮೂರು ದಿವಸಗಳ ಕಾಲ ನಡೆದಂಥ ಈ ಸಮಾವೇಶದ ಸಂಪನ್ನ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಈ ಸಮ್ಮೇಳನದ ಉಪಾಧ್ಯಕ್ಷನಾಗಿ ಅಲ್ಲದೆ ಹೋದರೂ ಕೂಡ ಸಂಪಾದಕನಾಗಿ ನಾನು ಗಿರಿಧರ್ ಕಜೆಯವರಿಗೆ ಏನಾದರೂ ಸಲಹೆಯನ್ನು ಕೊಡ್ಬೋದಾ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಅಥವಾ ಈ ಕಾರ್ಯಕ್ರಮದಲ್ಲಿ ಏನಾದರೂ ಸಣ್ಣ ಪುಟ್ಟ ನ್ಯೂನತೆಗಳೇನಾದರೂ ಕಾಣಬೋ ಕಾಣ್ತಾ ಇದೆಯಾ ಅಂತೇಳಿ ನಾನು ಯೋಚನೆ ಮಾಡ್ತಾ ಇದ್ದೆ. ಅದರ ಮೊಟ್ಟ ಮೊದಲ ಬಾರಿಗೆ ನನ್ನ ಪತ್ರಕರ್ತನ ಕಣ್ಣು ಯಾವುದೇ ನ್ಯೂನತೆಗಳನ್ನು ಕಂಡುಹಿಡಿಲಿಕ್ಕೆ ವಿಫಲ ಆಗಿದೆ. ಹೇಳುವಂಥದ್ದು ಆ ರೀತಿಯಾದಂಥ ಕುಂದುಕೊರತೆಗಳು ಯಾವುದೂ ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ. ನನಗೆ ಕಾಣಲಿಲ್ಲ ಅಂತೇಳಿ ಇಲ್ಲಿ ಬಂದವರನ್ನು ಕೂಡ ನಾನು ಕೇಳಿದೆ. ಅವರು ಯಾರೂ ಕೂಡ ಆ ರೀತಿಯಾದಂಥ ಒಂದು ಕುಂದುಕೊರತೆಗಳನ್ನು ಹುಡುಕ್ಲಿಕ್ಕೆ ಸಂಪೂರ್ಣವಾಗಿ ವಿಫಲರಾದರು. ಈ ಕಾರಣದಿಂದ ಈ ಮೂರು ದಿವಸಗಳ ಕಾಲ ನಡೆದಂಥ ಈ ಐತಿಹಾಸಿಕ ಸಮ್ಮೇಳನ ಸರ್ವಾರ್ಥದಲ್ಲಿ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಪೂರಕವಾಗಿ ನಿಮ್ಮ ಚಪ್ಪಾಳೆಯ ಮೂಲಕ ಅದನ್ನು ಅನುಮೋದಿಸ್ತೀರಿ ಅಂತೇಳಿ ಅನ್ಕೊಂಡಿದ್ದೇನೆ. ಹಿಂದಿದ್ದವರು ಚಪ್ಪಾಳೆ ಹೊಡಿಬಹುದು, ಮೋದಿಯವರು ಇನ್ನೂ ಚಪ್ಪಾಳೆಗೆ ಜಿ ಎಸ್ ಟಿಯನ್ನು ಹಾಕಿಲ್ಲ ಅಂತ. ಇನ್ನು ನನಗೆ ದಿಲ್ಲಿಯ ಒಂದು ವೆಬ್ಸೈಟ್ನವರು ಒಂದು ನನಗೆ ಫೋನ್ ಮಾಡಿದ್ರು ಇವತ್ತು ಐದು ಗಂಟೆ ಹೊತ್ತಿಗೆ, ಈ ಸಮಾವೇಶದ ಬಗ್ಗೆ ಒಂದು ಐದು ನಿಮಿಷ ಮಾತನಾಡಿ ಅಂತ. ನಿಮಗೆ ಈ ಸಮಾವೇಶದ ಬಗ್ಗೆ ಎರಡು ಸಾಲಿನಲ್ಲಿ ಏನಾದರೂ ಹೇಳಲಿಕ್ಕೆ ಸಾಧ್ಯ ಇದೆಯಾ ಅಂತ ಕೇಳಿದ್ರು. ನನಗೆ ಆಗ ತಕ್ಷಣ ನನ್ನ ಕಣ್ಣು ಮುಂದೆ ಬಂದಿದ್ದು ಇಸ್ರೇಲಿನ ಯಹೂದಿಯರು. ಹವ್ಯಕ ಬ್ರಾಹ್ಮಣರಿಗೆ ಮತ್ತು ಇಸ್ರೇಲಿನ ಯಹೂದಿಯರಿಗೆ ನೂರಕ್ಕೆ ನೂರರಷ್ಟು ಸಾಮ್ಯತೆ ಇದೆ. ನಾನು ಆ ದೇಶಕ್ಕೆ ಒಂಬತ್ತು ಸಲ ಹೋಗಿ ಬಂದಿದ್ದೇನೆ. ಒಂದು ದೇಶ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರುವಂಥದ್ದೇ ಬಹಳ ದೊಡ್ಡದು. ಅಲ್ಲಿ ಐವತ್ತೆರಡು ವೈರಿ ರಾಷ್ಟ್ರಗಳನ್ನ ಜತೆಯಲ್ಲಿ ಕಟ್ಟಿಕೊಂಡು ಒಂದು ರಾಷ್ಟ್ರವಾಗಿ ಇಸ್ರೇಲ್ ಇವತ್ತು ಅತ್ಯಂತ ಭದ್ರವಾಗಿ ನೆಲೆಯೂರಿದೆ.
ಸುಮಾರು ಒಂಬೈನೂರ ಐವತ್ತು ಜನ ವಿಜ್ಞಾನಿಗಳಿಗೆ ಮತ್ತು ಪರಿಣಿತರಿಗೆ ಇಲ್ಲಿ ತನಕ ನೊಬೆಲ್ ಪಾರಿತೋಷಕವನ್ನ, ಪ್ರಶಸ್ತಿಯನ್ನ ಕೊಡಲಾಗಿದೆ. ಆ ಪೈಕಿ ಆರುನೂರ ಐವತ್ತಕ್ಕೂ ಹೆಚ್ಚು ಯಹೂದಿಯರು, ಇಸ್ರೇಲಿಗಳು ಆ ನೊಬೆಲ್ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ನಾನು ಡಾಕ್ಟರ್ ಹತ್ರ ಕೇಳ್ತಾ ಇದ್ದೆ, ಹವ್ಯಕರ ನಿಖರವಾದಂಥ ಒಂದು ಜನಸಂಖ್ಯೆ ಎಷ್ಟಿದೆ ಅಂತ. ಅವರು ಹೇಳಿದ್ರು ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ಇದ್ದಿರಬಹುದು ಅಂತ. ಅತಿ ಹೆಚ್ಚು ಅಂತಂದ್ರು ನಾಲ್ಕು ಲಕ್ಷ ಇದ್ದಿರಬಹುದು. ನಾಲ್ಕು ಲಕ್ಷ ಜನ ಹವ್ಯಕರು ಇದ್ದುಕೊಂಡು ಇಂಥ ಒಂದು ಅದ್ಭುತವಾದಂಥ ಸಮಾವೇಶವನ್ನ ಮಾಡುವುದರ ಜೊತೆಗೆ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರದಲ್ಲಿ ಮತ್ತು ಹೊರ ರಾಷ್ಟ್ರಗಳಲ್ಲಿ ತಮ್ಮ ಅಸ್ತಿತ್ವವನ್ನ ತೋರಿಸ್ತಾ ಇರುವಂತಹ ಹವ್ಯಕರ ನಿಜವಾದ ಒಂದು ಪರಿಶ್ರಮ ಮತ್ತು ಸ್ವಾಭಿಮಾನ ಬಹಳ ದೊಡ್ಡದು ಅಂತ ಹೇಳಿ ನನಗನ್ನಿಸ್ತಾ ಇದೆ. ನಮಗೇನಾದರೂ ಉಳಿದ ಜಾತಿಗಳ ಹಾಗೆ ಒಂದು ಇಪ್ಪತ್ತು ಪರ್ಸೆಂಟು, ಇಪ್ಪತ್ತೆರಡು ಪರ್ಸೆಂಟು, ಮೂವತ್ತು ಪರ್ಸೆಂಟ್ ಏನಾದರೂ ನಾವು ಇದ್ದಿದ್ರೆ ಖಂಡಿತವಾಗಿಯೂ ಕೂಡ ನಾವು ಕರ್ನಾಟಕವನ್ನ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇದ್ವಿ ಅಂತ. ಕುಮಾರಸ್ವಾಮಿಯವರು ಮತ್ತು ಯಡಿಯೂರಪ್ಪನವರು ಇದನ್ನ ಗಮನಿಸಬೇಕು ಅಂತ. ಇಡೀ ಕರ್ನಾಟಕದ ವೋಟರ್ ಸಂಖ್ಯೆಯಲ್ಲಿ ನಮ್ಮದು ಒಂದು ಪಾಯಿಂಟ್ ಫೈವ್ ಅಷ್ಟಿದ್ದು ಕೂಡ ನಾವು ನಮ್ಮ ಅಸ್ತಿತ್ವವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಹಾಗೂ ಸಮರ್ಥವಾಗಿ ಹೊರದೇಶಕ್ಕೆ ಮತ್ತು ಹೊರ ಸಮಾಜಕ್ಕೆ ನಾವು ಕೊಡ್ತಾ ಇದ್ದೇವೆ. ಇಸ್ರೇಲಿಗಳು ಹಿಬ್ರು ಭಾಷೆಯ ಮೂಲಕ ಮಾತನಾಡಿದ್ರೆ ನಾವು ಹಬ್ರಾಗಳು, ನಾವು ಹವ್ಯಕ ಬ್ರಾಹ್ಮಣರು, ನಾವು ನಮಗೂ ಅವರಿಗೂ ಯಾವ ರೀತಿಯಲ್ಲೂ ಕೂಡ ವ್ಯತ್ಯಾಸ ಇಲ್ಲ.